Hello friends, welcome to InfoTV Kannada. Railway ಇಲಾಖೆಯವರು ಸುಮಾರು ಒಂಬತ್ತು ಸಾವಿರ ಟೆಕ್ನಿಷಿಯನ್ ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಇದು ದೇಶದ ಎಲ್ಲ ರಾಜ್ಯಗಳಲ್ಲೂ ಕಾಲ್ ಫಾರ್ ಮಾಡಿದ್ದಾರೆ. ಈ ನೋಟಿಫಿಕೇಷನ್ನು ನೀವು ಆರ್ ಆರ್ ಬಿ ಅಫಿಷಿಯಲ್ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೋದು. ಇದು ಒಂದು ಜಾಬ್ನ ಡೆಸಿಗ್ನೇಷನ್ನು ರೈಲ್ವೆ ಟೆಕ್ನಿಷಿಯನು. ಈ ಜಾಬ್ಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಕ್ವಾಲಿಫಿಕೇಷನ್ ಏನಿರಬೇಕು, ಯಾವಾಗ ಅಪ್ಲೈ ಮಾಡಬೇಕು, ಲಾಸ್ಟ್ ಡೇಟ್ ಯಾವಾಗ, ಏನೇನು ಸೆಲೆಕ್ಷನ್ ಪ್ರೋಸೆಸ್ ಇದೆ, ಇದೆಲ್ಲನೂ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ. ಈ ಒಂದು ಜಾಬ್ಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾನ ರಿಲೀಸ್ ಮಾಡಿದ್ದಾರೆ. ಏನೇನು ಎಲಿಜಿಬಿಲಿಟಿ ಇರಬೇಕು ಅಂತ ನೋಡೋಣ. ಫಸ್ಟು ಎಜುಕೇಷನ್ ಏನ ಏನಿರಬೇಕಂದ್ರೆ ನೀವು ಎಸ್ ಎಸ್ ಎಲ್ ಸಿ ಅಥವಾ I T I T I ಮುಗಿಸಿರಬೇಕು. ಅದು ಒಂದು ಎನ್ ಸಿ ವಿ ಟಿ ಅಥವಾ ಎಸ್ ಸಿ ವಿ ಟಿ ಇನ್ಸ್ಟಿಟ್ಯೂಟಿಂದ ಮಾಡಿರಬೇಕು. Diploma ಮತ್ತು ಇಂಜಿನಿಯರಿಂಗ್ ಮಾಡಿರೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಏಜ್ ಲಿಮಿಟ್ ತಿಳ್ಕೊಳ್ಳೋಣ. ಜಾಬ್ಗೆ ಏಜ್ ಲಿಮಿಟು ಏಯ್ಟೀನ್ ಇಯರ್ಸಿಂದ ಮ್ಯಾಕ್ಸಿಮಮ್ ತರ್ಟಿ ತ್ರೀ ಇಯರ್ಸು. ಒಂದು ಜಾಬ್ಗೆ ಹೇಗೆ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೆ ತಿಳ್ಕೊಳ್ಳೋಣ. ಈ ಒಂದು ಜಾಬ್ಗೆ C B T test one, C B T test two ಅಂತ ನಡೆಯುತ್ತೆ. ಸಿ ಬಿ ಟಿ ಟೆಸ್ಟ್ ಅಂದರೆ ಏನಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ. ನಿಮ್ಮದು ಟೈಪಿಂಗ್ ಸ್ಕಿಲ್ಸು ಮತ್ತು ಕಂಪ್ಯೂಟ್ರಲ್ಲಿ ಹೇಗೆ ವರ್ಕ್ ಆಗುತ್ತೆ, ಕಂಪ್ಯೂಟರ್ ಬೇಸ್ಡ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಎಲ್ಲ ಇರುತ್ತೆ. ಸ್ವಲ್ಪ ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ನ ನೀವು ಕಲ್ತ್ಕೊಂಡು ಎಕ್ಸಾಮ್ಗೆ ನೀವು ಟ್ರೈ ಮಾಡ್ಬೋದು. ಅಂದರೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ನಿಮ್ಮದು ಏನೇನು ಡಾಕ್ಯುಮೆಂಟ್ ಇರೋ ಕೊಟ್ಟಿರ್ತೀರೋ ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಮತ್ತು ಈ ಎಕ್ಸಾಮ್ಗೆ ಅಪ್ಲಿಕೇಶನ್ ಫೀ ಏನಿದೆ ಚೆಕ್ ಮಾಡೋಣ. S C, S T, ex service man, P W D S, females, transgenders, minorities ಮತ್ತು ಎಕನಾಮಿಕಲಿ ಬ್ಯಾಕ್ವರ್ಡ್ ಇವ್ರಿಗೆಲ್ಲ ಇನ್ನೂರ ಐವತ್ತು ರೂಪಾಯಿ ಇರುತ್ತೆ. ಮತ್ತು ಬೇರೆ ಕ್ಯಾಟಗರೀಸವ್ರಿಗೆ, ಅಂದರೆ ಜನರಲ್ ಕ್ಯಾಟಗರೀಸವ್ರಿಗೆಲ್ಲ ಐನೂರು ರೂಪಾಯಿ ಇರುತ್ತೆ ಫೀಸು. ನೀವು ಸೀರಿಯಸ್ಸಾಗಿ ಟ್ರೈ ಮಾಡ್ತಿದ್ದೀರಾ ಅಂದರೆ ಫೀಸ್ ಕಟ್ಟಿ, ಸುಮ್ಮನೆ ದುಡ್ಡನ್ನು ಕಟ್ಟಿ ವೇಸ್ಟ್ ಮಾಡಬೇಡಿ. ಎಕ್ಸಾಮ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಚೆನ್ನಾಗಿ ಪ್ರಿಪೇರ್ ಆಗಿ ಫೀಸ್ ಪೇ ಮಾಡಿ. ಈ ಒಂದು ನೋಟಿಫಿಕೇಷನಲ್ಲಿ ರೈಲ್ವೆ ಇಲಾಖೆಯವರು ಕೆಲವೊಂದು ಡೇ ಇಂಪಾರ್ಟೆಂಟ್ ಡೇಟ್ನ ಮೆನ್ಷನ್ ಮಾಡಿದ್ದಾರೆ. ಅಂದರೆ R R B technician short notification ಅದು ರಿಲೀಸ್ ಆಗಿರೋಂಥ ಡೇಟು ತರ್ಟಿ ಫಸ್ಟ್ ಜಾನ್ವರಿ. ಮತ್ತು ಆನ್ಲೈನ್ ರಿಜಿಸ್ಟ್ರೇಷನ್ ಫಸ್ಟ್ ಡೇಟ್ ಅಂದರೆ ಯಾವಾಗ ಸ್ಟಾರ್ಟ್ ಆಗುತ್ತೆ? ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಡೇಟ್ ಬಂದು ಏಪ್ರಿಲ್ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಲಾಸ್ಟ್ ಆಗುತ್ತೆ. ಮತ್ತು last date to pay application fees is April two thousand twenty four. ಮತ್ತು ಈ exam C B T test one ಯಾವಾಗಿರುತ್ತೆ? ಅಕ್ಟೋಬರಲ್ಲಿರುತ್ತೆ. C B T test two ಡಿಸೆಂಬರಲ್ಲಿ ಇರುತ್ತೆ. ಮತ್ತು R R B technician result ಬಂದು ಫೆಬ್ರವರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ ಇವರು.
ಈ ಒಂದು ಜಾಬ್ಗೆ ಹೇಗೆ ಅಪ್ಲೈ ಮಾಡೋದು ಅಂತಲೂ ನೋಟಿಫಿಕೇಷನಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಫಸ್ಟ್ ನೀವು ಅಫಿಷಿಯಲ್ ವೆಬ್ಸೈಟ್ಗೆ, ಅಂದರೆ ರೈಲ್ವೆ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅದರಲ್ಲಿ C E N number two ಅಂತ ಇರುತ್ತೆ. Number two two thousand twenty four link ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ನೀವು ಅಪ್ಲಿಕೆಂಟ್ ಯಾರಿರ್ತಾರೆ, ನೀವು ಯಾರೇ ಅಪ್ಲೈ ಮಾಡ್ತಿದ್ದೀರೋ ನಿಮ್ಮ ಡೀಟೇಲ್ಸ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಆಮೇಲೆ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕು. ನಂತರ ನೀವು then pay the applicable application fee, application ಫೀನ ನೀವು ಪೇ ಮಾಡಬೇಕಾಗತ್ತೆ. Check the details entered in the form, ಅಂದರೆ ನೀವು ಏನೇನು ಫಿಲ್ ಮಾಡಿದ್ದೀರಾ ಅದು ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. Then submit the application form to the website, ಅಂದರೆ ನೀವು ಅಪ್ಲಿಕೇಶನ್ ಏನು ಫಿಲ್ ಮಾಡಿದ್ದೀರಾ ಅದನ್ನು ಸಬ್ಮಿಟ್ ಮಾಡಿ ಮತ್ತು ಆ ಅದನ್ನು ಒಂದು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ ಆ ಫಾರ್ಮ್ದು. ರೈಲ್ವೆ ಇಲಾಖೆಯವರು ಒಂದಷ್ಟು ಲಿಂಕ್ನ ಅವರು ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಷನಲ್ಲಿ. ಯಾವ್ಯಾವ ರಾಜ್ಯದವರು ಯಾವ್ಯಾವ ಲಿಂಕಿಂದ ಅಪ್ಲೈ ಮಾಡಬೇಕಂತ ಹಾಕಿದ್ದಾರೆ. ನೀವು ವೆಬ್ಸೈಟ್ಗೆ ಹೋದರೆ ನಿಮ್ಗೆ ಸಿಗುತ್ತೆ. ಬ್ಯಾಂಗ್ಳೂರು ಕೂಡ ಒಂದು ವೆಬ್ಸೈಟ್ನ ಹಾಕಿದ್ದಾರೆ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಬ್ಯಾಂಗ್ ಬೆಂಗಳೂರಿಂದ ಅಪ್ಲೈ ಮಾಡೋರು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಕೋಬೋದು. ಈ ರೈಲ್ವೆ ಇಲಾಖೆದು ಎಕ್ಸಾಮ್ಸ್ ನೀವು ಚೆನ್ನಾಗಿ ಪ್ರಿಪೇರ್ ಆಗಿ ಬರೆದು ನೀವು ಸೆಲೆಕ್ಟ್ ಆಯಿತು ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಸೊ ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಈ ಥರ ಜಾಬ್ ಸಿಗೋದೇ ತುಂಬ ಕಷ್ಟ. ಹಾರ್ಡ್ ವರ್ಕ್ ಮಾಡಿ, ಟ್ರೈ ಮಾಡಿ ಈ ಜಾಬ್ನ ನೀವು ತಗೊಳ್ಳಿ. ಈ ರೀತಿಯ ಹೆಚ್ಚಿನ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಇಲ್ಲ ಯಾವುದಾದ್ರು ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಆಗಿರ್ಬೋದು, ನಮ್ಮ ಚಾನಲಲ್ಲಿ ನಾನು ಮಾಹಿತಿನ ನೀಡ್ತಾ ಇರ್ತೀನಿ. ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.